ಸರ್ಕಾರದ ಅಥವಾ ಸ್ಥಳೀಯ ಪದಾಧಿಕಾರಿಗಳ ಅನುಮೋದನೆ ಮತ್ತು ಮಂಜೂರಾತಿಯೊಂದಿಗೆ ಕಾರ್ಯನಿರ್ವಹಿಸುತ್ತಿರುವ ವಾಣಿಜ್ಯ, ಕೈಗಾರಿಕೆ ಮತ್ತು ವ್ಯಾಪಾರ ಸಂಸ್ಥೆ, ನ್ಯಾಸಗಳು, ಸಮಾಲೋಚನಾ ಕೇಂದ್ರಗಳು, ಆಸ್ಪತ್ರೆಗಳು, ಪ್ರಯೋಗಾಲಯಗಳು, ಮನೋರಂಜನಾ ಕೇಂದ್ರಗಳು ಮತ್ತು ಹೋಟೆಲ್ ಮುಂತಾದವುಗಳ ಹೆಸರನ್ನು ಪ್ರದರ್ಶಿಸುವ ಫಲಕಗಳ ಮೇಲಿನ ಅರ್ಧ ಭಾಗವು ಕನ್ನಡದಲ್ಲಿ ಇರತಕ್ಕದ್ದು ಮತ್ತು ಕೆಳಗಿನ ಅರ್ಧ ಭಾಗವು ಬೇರೆ ಯಾವುದೇ ಭಾಷೆಯಲ್ಲಿ ಇರಬಹುದು ಅಂತ ಇದೆ. ಸೆಕ್ಷನ್ 17 ಸಬ್ಸೆಕ್ಷನ್ 6 ನಲ್ಲಿದೆ. ಸೊ ಇದನ್ನು ನಾವು, ಯಾಕಂದರೆ ಹಿಂದೆ ನಾವು ಸರ್ಕ್ಯುಲರ್ನಲ್ಲಿ 60-40 ಅಂತ ಹೇಳ್ಬಿಟ್ಟಿದ್ದೀವಿ. 2000 ಕೊಡಮ್ಮ ಸರ್ಕ್ಯುಲರ್ ಕೊಡಮ್ಮ ಇಲ್ಲಿ
2018 ಮಾರ್ಚ್.
24ನೇ ಮಾರ್ಚ್ 2018ರಲ್ಲಿ ಹೇಳ್ಬಿಟ್ಟಿದ್ದೀವಿ.
ಪಾಯಿಂಟ್ 12ನೇ ಪಾಯಿಂಟ್.
12ನೇ ಪಾಯಿಂಟ್.
ಏನು ಹೇಳಿದ್ದೀವಿ ಅಂತಂದರೆ,
12th.
ನಗರ ಪಾಲಿಕೆ ಜಿಲ್ಲೆಯಾದ್ಯಂತ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅಂಗಡಿ ಮುಗ್ಗಟ್ಟುಗಳು, ವಾಣಿಜ್ಯ ಸಂಕೀರ್ಣಗಳು, ನಾಮಫಲಕಗಳಲ್ಲಿ ಕನ್ನಡವನ್ನು ಪ್ರಧಾನವಾಗಿ ಅಂದರೆ 60 ಭಾಗ ಕನ್ನಡವನ್ನು ಬಳಸತಕ್ಕದ್ದು. ಈ ಸರ್ಕ್ಯುಲರ್ ಕೊಟ್ಟಿರೋದು 24 ಮಾರ್ಚ್ 2018ರಲ್ಲೇ ಕೊಟ್ಟಿದ್ದೀವಿ. 24 ಮಾರ್ಚ್ 2018 ನಮ್ಮ ಸರ್ಕಾರ ಇದ್ದಾಗ. ನಾನು ಮೇ ತಿಂಗಳವರೆಗೂ ಇದ್ದೆ, ಆಗ ಈ ಸರ್ಕ್ಯುಲರನ್ನು ಇಶ್ಯೂ ಮಾಡಿದ್ದೀವಿ.
ಸುತ್ತೋಲೆನ ಆದೇಶ ಸರ್ ಅದು. ಆದೇಶನ ಸುತ್ತೋಲೆ ಸರ್ ಅದು.
ಸುತ್ತೋಲೆ ಸುತ್ತೋಲೆ
ಸರ್ 2014.
18.
18 ರೀ.
18.
24 ಮಾರ್ಚ್ 2018 ಸರ್ಕ್ಯುಲರ್. ಓಕೆ, ಅದರಲ್ಲಿ ಹೇಳಿದ್ದೀವಿ 60-40 ಇರಬೇಕು ಅಂತ ಹೇಳಿದ್ದೀವಿ. ಈ ಆ್ಯಕ್ಟ್ನಲ್ಲಿ ಏನು ಮಾಡಿದ್ದಾರೆ, 50-50 ಅಂತ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಈಗ ನಾನು ಈ ಮೀಟಿಂಗ್ನಲ್ಲಿ ತೀರ್ಮಾನ ಮಾಡಿದ್ದೀವಿ, ಆ ಹಿಂದೆ ಇದ್ದಂಥ ಸರ್ಕ್ಯುಲರ್ ರೀತಿಯೇ 60-40 ಇರಬೇಕು. ಕನ್ನಡದಲ್ಲಿ 60%, ಬೇರೆ ಭಾಷೆಯಲ್ಲಿ 40% ಇರಬೇಕು ಅಂತೇಳಿ ಇದಕ್ಕೆ ತಿದ್ದುಪಡಿ ತಗೊಬರ್ರಿ, ಆರ್ಡಿನೆನ್ಸ್ ಹೊರಡಿಸಿ ಅಂತ. ಕನ್ನಡ ಮತ್ತು ಇದು ಕನ್ನಡ ಮತ್ತು ಕಲ್ಚರ್ ಡಿಪಾರ್ಟ್ಮೆಂಟ್ನಿಂದ ಆಗಿರೋದು ಕಾನೂನು. ಈ ಕಾನೂನಿಗೆ ಸೆಕ್ಷನ್ 17 ಕ್ಲಾಸ್ 6 ಸಬ್ಸೆಕ್ಷನ್ 6 ಅದಕ್ಕೆ ತಿದ್ದುಪಡಿ ತಗೊಬಂದು 60-40 ಅಂತ ತಿದ್ದುಪಡಿ ತಗೊಬಂದು ಆರ್ಡಿನೆನ್ಸ್ ಹೊರಡಿಸಿ ಅಂತ ಹೇಳಿದ್ವಿ, because assembly is not in session ಮಾಡಿ ಅಂತ ಹೇಳಿದ್ದೀನಿ. ಸೊ ಇದು ಒಂದು ಭಾಗ, ಇದು ಒಂದು ತೀರ್ಮಾನ ಮಾಡಿರೋದು. ಮತ್ತು ಇದು it will come into effect 28th ಒಳಗಡೆ. ಅಂಗಡಿ ಮುಗ್ಗಟ್ಟುಗಳು, ವ್ಯಾಪಾರ ಸ್ಥಳಗಳು, ಬೇರೆ ಬೇರೆ ಹೋಟೆಲ್ಗಳಿರ್ಬೋದು, ಬೇರೆ ಇರ್ಬೋದು, ಅವೆಲ್ಲವೂ ಕೂಡ ಮಾಲ್ಗಳಿರ್ಬೋದು, ಎಲ್ಲವೂ ಕೂಡ ಇದು 28ರೊಳಗಡೆ ಇದನ್ನು ಈ ಆ್ಯಕ್ಟನ್ನು ಫಾಲೋ ಮಾಡಬೇಕು.
February 28.
February 28, 2024, February 28, 28/2/2024. I think I made myself very clear.
ಅದು ಅಷ್ಟರೊಳಗೆ ಸೆಷನ್ ಇದೆಯಲ್ಲ ಸರ್, ಮಾಡ್ಬೋದಿತ್ತಲ್ಲ ಸೆಷನ್ ಅದು.
ನಾನು ಅಲ್ಲಿವರೆಗೆ ಕಾಯೋದು ಬೇಡ ಅಂತ ಹೇಳಿ, ಯಾಕಂದ್ರೆ ಈಗಿನಿಂದ ಹೆಸರು ಬದಲಾಯಿಸ್ಬೇಕಲ್ಲ. ಈಗ 28ರವರೆಗೆ ಅವಕಾಶ ಇರೋದು. ಆರ್ಡಿನೆನ್ಸ್ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ assembly is not in session, because ನಾಳೆ ಬರ್ಕೋಬೋದು ಕೆಲವರು, ನಾಳಿದ್ದು ಬರೀಬೋದು, ಅದಕ್ಕೋಸ್ಕರ ಆರ್ಡಿನೆನ್ಸ್ ಮಾಡ್ತಾ ಇರೋದು. ನಾವು 12ನೇ ತಾರೀಕಿಗೆ ನಾವು ಇನ್ನೂ ತೀರ್ಮಾನ ಮಾಡಿಲ್ಲ. ಮೋಸ್ಟ್ ಲೈಕ್ಲಿ 12ನೇ ತಾರೀಕು ಕರಿಬೋದು ಫೆಬ್ರವರಿಗೆ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ತೀರ್ಮಾನ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿಲ್ಲ. ಆಮೇಲೆ ಅದು ಬೇರೆ ಬರೆಯೋಕ್ಕೆ ಹೋಗ್ಬಿಡಿ, ನಾನು ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಬೇಕು ಅದು, ಗೊತ್ತಾಯ್ತಲ್ಲ, ಅದನ್ನೇನು ಬರೆಯೋಕ್ಕೆ ಹೋಗ್ಬಿಡಿ. ಅದರಿಂದ ಫೆಬ್ರವರಿ 28ರ ಒಳಗಡೆ ಸೊ ಈ ಆ್ಯಕ್ಟುನಲ್ಲಿ ಏನು ಅಮೆಂಡ್ಮೆಂಟ್ ಆಗುತ್ತೆ ಅದ್ರ ಪ್ರಕಾರ ಮಾಡ್ಕೋಬೇಕು. ಆಮೇಲೆ ಸಬ್ಸೆಕ್ಷನ್ 8ನಲ್ಲಿ ಏನು ಹೇಳ್ತದೆ ಅಂತಂದರೆ, ರಾಜ್ಯದಲ್ಲಿ ಸಾರ್ವಜನಿಕರ ಮಾಹಿತಿಗಾಗಿ ಪ್ರಕಟಿಸಲಾದ ಜಾಹೀರಾತು ಮತ್ತು ಸೂಚನೆಗಳನ್ನು ಪ್ರದರ್ಶಿಸುವ ಎಲ್ಲ ಫಲಕಗಳಲ್ಲಿ ವಿಷಯಗಳ ನಿಗದಿತ ಶೇಕಡಾವಾರು ಪ್ರಮಾಣವು ಕನ್ನಡ ಭಾಷೆಯಲ್ಲಿರತಕ್ಕದ್ದು. ಜಾಹೀರಾತುಗಳ ವರ್ಗೀಕರಣ ಮತ್ತು ಕನ್ನಡದಲ್ಲಿ ಪ್ರದರ್ಶಿಸಬೇಕಾದ ಜಾಹೀರಾತು ವಿಷಯಗಳ ಶೇಕಡಾವಾರು ಪ್ರಮಾಣವು ರಾಜ್ಯ ಸರ್ಕಾರದಿಂದ ನಿಯಮಿಸಲಾದಂತೆ ಇರತಕ್ಕದ್ದು. ಅಂದರೆ ಸರ್ಕಾರಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಎಷ್ಟು 50, 60, 40 ಮಾಡತಕ್ಕಂಥದ್ದನ್ನು ಸರ್ಕಾರಕ್ಕೆ ಅಧಿಕಾರ ಇರ್ತದೆ. ಅದು ಎಷ್ಟು ಮಾಡಬೇಕು ಅಂತಕ್ಕಂಥ ಪ್ರಮಾಣ ಎಷ್ಟು ಮಾಡಬೇಕು ಅಂತಕ್ಕಂಥ ಅಧಿಕಾರ ಸರ್ಕಾರಕ್ಕೆ. Section 17 clause 8 gives the power to the government. So ಇದು ಕೋರ್ಟ್ನಲ್ಲಿ ಆಗಿರ್ತಕ್ಕಂಥದ್ದು. ಆದರೂ ಕೂಡ ನಾವು ಈಗ ಪ್ರೊಟೆಸ್ಟ್ ಮಾಡ್ತೀವಿ ಅಂತಂದರೆ ನ್ಯಾಯಕ್ಕಾಗಿ, ಸಾರ್ವಜನಿಕ ಹಿತದೃಷ್ಟಿಯಿಂದ.
ರಾಜ್ಯದ ಹಿತದೃಷ್ಟಿಯಿಂದ ಮಾಡಿದ್ರೆ ನಾವು ಶಾಂತಿಯುತವಾದಂಥ ಪ್ರತಿಭಟನೆ ಮಾಡಿದ್ರೆ ವಿರೋಧ ಮಾಡಲ್ಲ. ಬಟ್ ಕಾನೂನನ್ನು ಮುರಿತಕ್ಕಂಥದ್ದು, ಕಾನೂನನ್ನು ಕೈಗೆ ತಗೊಳ್ತಕ್ಕಂಥದ್ದು, ಅದು ಮಾಡಿದ್ರೆ ಸರ್ಕಾರ ಕಾನೂನು ರೀತಿಯ ಕ್ರಮ ತಗೊಳ್ತದೆ. ಅದರಿಂದ ಯಾರೇ ಆಗಲಿ ಕಾನೂನು ರೀತಿಯ ನಡ್ಕೊಳ್ಬೇಕು. ಸಂಘಟನೆಗಳಿರ್ಬೋದು ಅಥವಾ ವ್ಯಕ್ತಿಗಳಿರ್ಬೋದು, ಖಾಸಗಿ ಸಂಸ್ಥೆಗಳಿರ್ಬೋದು, ಬೇರೆ ಯಾರೇ ಆಗಲಿ ಕೂಡ ಸಂವಿಧಾನದಲ್ಲಿ freedom of speech, freedom of expression guarantee ಕೊಟ್ಟಿದ್ದೀವಿ, ಅದರ ಪ್ರಕಾರ ನಡ್ಕೋಬೇಕು. ಸೊ ಕಾನೂನನ್ನು ಯಾರೂ ಕೂಡ ಕೈಗೆ ತಗೋಬಾರ್ದು. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ಯಾರು ಕೂಡ ಕಾನೂನನ್ನು ಕೈಗೆ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಯಾಕಂತಂದರೆ ಸರ್ಕಾರ ಕಾನೂನಿನ ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಅದಕ್ಕೆ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತೀನಿ, ಎಲ್ಲ ಸಂಘಟನೆಗಳಲ್ಲಿ ಮನವಿ ಮಾಡ್ತೀನಿ, ಎಲ್ಲ ಹೋರಾಟಗಾರರಲ್ಲಿ ಮನವಿ ಮಾಡ್ತೀನಿ. ನಾವು ಏನು ಕಾನೂನನ್ನು 23 ಮಾರ್ಚ್ 10ನೇ ತಾರೀಕು ತಗೊಬಂದಿದ್ದೀವಿ, ಅದನ್ನು ಜಾರಿ ಮಾಡ್ತೀವಿ. ಅಲ್ಲಿವರೆಗೆ ಎಲ್ಲರೂ ಶಾಂತಿಯುತವಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ ಭಾಷೆ, ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆ, ಇದರಲ್ಲಿ ಯಾವುದೇ ರಾಜಿ ಇಲ್ಲ.
ನಿನ್ನೆ ಮಾಡಿದಾರಲ್ಲ ಸರ್ ಅವರು, ಕಾನೂನು ಕೈಗೆತ್ಕೊಬೇಡಿ ಅಂತ ಹೇಳಿದ್ರು ನಿನ್ನೆ ಗಲಾಟೆ ಮಾಡಿ.
ಅದಾಯ್ತಲ್ಲ, ಕಾನೂನು ರೀತಿಯ ಕ್ರಮ ತಗೋತಾರೆ. ಕಾನೂನು ರೀತಿಯ ಏನು ಕ್ರಮ ತಗೋಬೇಕು ಅದನ್ನು ತಗೋತಾರೆ.
ಬಂಧನ ಮಾಡಿದ್ದು ಸರಿಯಲ್ಲ ಅಂತ ಬಿಜೆಪಿ ಹೇಳ್ತಾ ಇದ್ದಾರೆ.
ಕನ್ನಡ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ. ಪೊಲೀಸ್ನವ್ರು ಇರೋದೇ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ. ನಿನ್ನೆ ಯಾರೇ ತಪ್ಪು ಮಾಡಿದರೂ ಕೂಡ ಅಥವಾ ಅದು ತಪ್ಪು ಮಾಡಿದವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ.
ಸರ್, ಹಿಂದೆ ಅವರು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರು, ಎಷ್ಟು ದಿನದೊಳಗಾಗಿ ಕನ್ನಡ ಹೆಸರನ್ನು ನಾಮಫಲಕವನ್ನು ಹಾಕಿ ಅಂತ 25 ದಿನ ಒಂದು ತಿಂಗಳ ತನಕ ಗಡುವು ಕೊಟ್ಟಿದ್ರು.
ಯಾರು
ಸರ್ಕಾರ ಈ ಕರವೇ ಸಂಘಟನೆಗಳು ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟು ಒಂದು ದಿನಾಂಕ ನಿಗದಿ ಮಾಡಿ ಇಷ್ಟರೊಳಗಡೆ ಮಾಡಿ ಅಂತ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರಂತ ಸರ್ ಅವರು ಕರವೇದವರು.
ಯಾವಾಗ ಕೊಟ್ಟಿದ್ರಂತೆ? ಅದಾಯ್ತಪ್ಪ, ನೋಟಿಸ್ ಕೊಟ್ಟಿರಲಿ ಮಾಡಿರಲಿ, ಅದು ನೋಟಿಸ್ನವ್ರಿಗೆ ಉತ್ತರ ಕೊಟ್ಟಿದ್ದಾರೆ ಪೊಲೀಸ್ನವರು. ಪೊಲೀಸ್ನವರು ಅವರಿಗೆ ಉತ್ತರ ಕೊಟ್ಟಿದ್ದಾರೆ. ಕರವೇ ಅವರು ಅಥವಾ ಇನ್ಯಾವುದೇ ಸಂಘಟನೆಯವರು ಮನವಿ ಕೊಟ್ಟಿದ್ದರೆ ಅದಕ್ಕೆ ಉತ್ತರ ಕೊಟ್ಟಿರ್ತಾರೆ.
ಅದಕ್ಕೆಲ್ಲ ಸರ್ಕಾರಕ್ಕೆ ಈ ಹೆಸರುಗಳನ್ನ ಬದಲಾವಣೆ ಮಾಡಬೇಡಿ, ಒಂದು ತಿಂಗಳು ಗಡುವು ಕೊಟ್ಟಿದ್ರು, ಅಷ್ಟರೊಳಗಾಗಿ ಮಾಡ್ಲಿಲ್ಲ, ಹಂಗಾಗಿ ನಾವು ದಾಳಿ ಮಾಡಿದ್ವಿ ಕನ್ನಡ ಪರ ಸಂಘಟನೆಗಳು ಸರ್.
ಎಲ್ಲಿ ಯಾರು ಕೊಟ್ಟಿದ್ರಂತೆ? ಎಲ್ಲಿದೆ ನಿನ್ನ ಹತ್ರ ಕಾಪಿ ಇದೆಯಾ ಕೊಟ್ಟಿರೋದು?
ನನ್ನ ಹತ್ರ ಇಲ್ಲ ಸರ್, ಹೇಳಿದ್ರು ನಿನ್ನೆ DCM ಅವ್ರಿಗೆ ಸರ್ಕಾರ ಕೊಟ್ಟಿದ್ದೀವಿ ಅಂತ ಹೇಳಿದ್ರು.
ಅವ್ರು ಹೇಳ್ತಾರಪ್ಪ, ಈಗ ಹೇಳ್ತಾರೆ, ನನಗೆ ಬಂದಿಲ್ಲ, ಸರ್ಕಾರಕ್ಕೆ, ಹೋಮ್ ಮಿನಿಸ್ಟ್ರಿಗೆ ಬಂದಿಲ್ಲ, ನನಗೆ ಬಂದಿಲ್ಲ.
ಗಡುವು ಕೊಡೋದಕ್ಕೆ ಅವರು ಯಾರು?
ಬಂದಿದೆಯಾ?
ಇಲ್ಲ, ಯಾವುದೂ ಬಂದಿಲ್ಲ.
ಯಾವುದು ಬಂದಿಲ್ಲ, ನನಗಂತೂ ಬಂದಿಲ್ಲ. ಪೊಲೀಸ್ನವರಿಗೆ ಅದು ಮಾಲ್ ಆಫ್ ಏಷ್ಯಾ ಅಂತ ಎಂಥದ್ದು, ಅದ್ರ ಬಗ್ಗೆ ಅದಕ್ಕೆ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಇದು ಕೊಟ್ಟಿದ್ರಂತೆ.
ಅಲ್ಲ,
ಇವರು ಬೇಡ ಅಂತ ಹೇಳಿದ್ರಂತೆ,
ಹೈಕೋರ್ಟ್ ಪ್ರಕಾರ,
ಫ್ರೀಡಮ್ ಪಾರ್ಕ್ನಲ್ಲಿ ಮಾಡಿ ಅಂತ ಹೇಳಿದ್ರಂತೆ.
ಹೈಕೋರ್ಟ್ ಆರ್ಡರ್ ಪ್ರಕಾರ ನಾವು
So this is the position. So we are for Kannada. Our government is committed to
ಕನ್ನಡದಲ್ಲಿ ಹೇಳ್ಬಿಡಿ.
Kannada.
ಮತ್ತೆ ಅದೇ ವಿವಾದ ಆಗುತ್ತೆ.
ಎಲ್ಲ ಇದು ಎಲ್ಲ ಇಂಗ್ಲೀಷ್ನವರು ಇದ್ದಾರಲ್ಲ ಇಲ್ಲಿ, ಅವ್ರಿಗೋಸ್ಕರ ಇಂಗ್ಲೀಷ್ನಲ್ಲಿ ಹೇಳ್ತಾ ಇದ್ದೀನಿ.
ಇಲ್ಲ, ಅದನ್ನೇ ಹೇಳ್ತಾರೆ ಬೇಕಾದ್ರೆ ಇವರು.
ಎರಡು ಚಾನೆಲ್ ಇದೆ ಈಗ ಸರ್, ಕನ್ನಡ ಮತ್ತು ಇಂಗ್ಲೀಷ್ ಎರಡು ಸಿಗುತ್ತೆ.
ಇಲ್ಲೇ ನೋಡಪ್ಪ, ಕನ್ನಡ, ನಾನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದವನು. ನಾನು ಇವತ್ತಿಗೂ ಫೈಲ್ ಮೇಲೆ ಬರೆಯೋದಿಲ್ಲ ಕನ್ನಡದಲ್ಲೇ, ಇಂಗ್ಲೀಷ್ನಲ್ಲಿ ಬರೆಯೋದೇ ಇಲ್ಲ. ಹೇಳುವಾಗ ಇಂಗ್ಲೀಷ್ನವರು, ಇವ್ರು ಯಾರೋ ಇಂಗ್ಲೀಷ್ನವ್ರು ಇರ್ತಾರಲ್ಲ TV ಅವರು, ಇಂಗ್ಲೀಷ್ನಲ್ಲಿ ಒಂದ್ಸಾರಿ ಹೇಳಿ ಸಾರ್
ಎರಡು ಚಾನೆಲ್ ಇದೆ ಸರ್.
ಬಿಡಿ ಸರ್ ಅವ್ರಿಗೆ.
ಅಂತ ಹೇಳ್ತಾರೆ. ಅದಕ್ಕೆ ನಾನು ಇಂಗ್ಲೀಷ್ನಲ್ಲಿ ಸ್ವಲ್ಪ ಹೇಳ್ತಾ ಇದ್ದೀನಿ ಅಲ್ವೇನೆಯ? ನೋಡಿ, ಇವ ಇಂಗ್ಲೀಷ್ನವ.
ಎಲ್ಲ ಇದೆ ಸರ್. ಇಂಡಿಯಾ ಟಿವಿ ಇದೆ, TV5 ಮತ್ತು ಎಲ್ಲ.
ನೋಡಿ, ಈಗ ನಾವು ಕನ್ನಡ ಭಾಷೆ ಸಾರ್ವಭೌಮತೆ ಇರಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಎರಡು ಮಾತಿಲ್ಲ.